ದೇವಸ್ಥಾನದಲ್ಲಿ ಕಳ್ಳತನಕ್ಕೆ ಯತ್ನಿಸ್ತಾ ಇದ್ದ ವ್ಯಕ್ತಿಯ ಸೆರೆಯಾಗದೆ. ಕಳ್ಳತನ ಮಾಡುವಾಗಲೇ ಸಾರ್ವಜನಿಕರ ಕೈಯಲ್ಲಿ ಈತ ಲಾಕ್ ಆಗಿದ್ದಾನೆ. ಕಳ್ಳನಿಗೆ ಧರ್ಮದೇಟು ನೀಡಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ ಈತನನ್ನ ಜನರು. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಸುಟ್ಟಟ್ಟಿ ಗ್ರಾಮದಲ್ಲಿ ನಡೆದಿರುವಂತದ್ದು. ಕಳ್ಳನ ಚಲನವಲನ ಸಿಸಿಟಿವಿ ಕ್ಯಾಮರಾದಲ್ಲಿಯೂ ಕೂಡ ಸೆರೆಯಾಗಿದೆ. ಲಕ್ಷ್ಮೀದೇವಿ ದೇವಸ್ಥಾನದ ಹುಂಡಿಯನ್ನ ಕದಿಯೋದಕ್ಕೆ ಈತ ಯತ್ನಿಸ್ತಾ ಇದ್ದ. ಸುಟ್ಟಟ್ಟಿ ಗ್ರಾಮದ ಹೊರವಲಯದಲ್ಲಿರುವ ಶ್ರೀ ಲಕ್ಷ್ಮೀದೇವ ದೇವಸ್ಥಾನದ ಹುಂಡಿ ಕದಿಯಲು ಪ್ರಯತ್ನವನ್ನು ಮಾಡ್ತಾ ಇದ್ದ ಈತ. ಕಳ್ಳತನಕ್ಕೆ ಯತ್ನಿಸಿದಂತಹ ವ್ಯಕ್ತಿ ರಾಯಭಾಗ ಮೂಲದವನು. ಇನ್ನು ಸ್ಥಳಕ್ಕೆ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ. ಕಳ್ಳನ ಚಲನವಲನ ಸಿಸಿಟಿವಿ ಕ್ಯಾಮೆರಾದಲ್ಲಿಯೂ ಕೂಡ ಸೆರೆಯಾಗಿದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು ಆತನ ಚಲನವಲನವನ್ನ. ದೇವಸ್ಥಾನದಲ್ಲಿ ಕಳ್ಳತನವನ್ನ ಮಾಡ್ತಾ ಇದ್ದ ಆ ಸಂದರ್ಭದಲ್ಲಿಯೇ ಅಲ್ಲಿನ ಜನರು ಈತನನ್ನ ಹಿಡಿದು ಪೊಲೀಸರಿಗೆ ಕೊಟ್ಟಿದ್ದಾರೆ. ಕಳ್ಳತನ ಮಾಡ್ತಾ ಇದ್ದಾಗಲೇ ಸಾರ್ವಜನಿಕರ ಕೈಯಲ್ಲಿ ಈ ಕಳ್ಳ ಲಾಕ್ ಆಗಿದ್ದಾನೆ. ಕಳ್ಳನಿಗೆ ಸರಿಯಾಗಿ ಧರ್ಮದೇಟನ್ನ ಕೊಟ್ಟಿ ನಂತರದಲ್ಲಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಸುಟ್ಟಟ್ಟಿ ಗ್ರಾಮದಲ್ಲಿ ಅಂದ್ರೆ ಕಳ್ಳನ ಚಲನವಲನ ಸಿಸಿಟಿವಿ ಕ್ಯಾಮೆರಾದಲ್ಲಿಯೂ ಕೂಡ ಸೆರೆಯಾಗಿದೆ.